ನಾವು ವಾಸಿಸ್ತಾ ಇರುವ ಈ ಸುಂದರವಾದ ಭೂಗ್ರಹ ನಿರಂತರವಾಗಿ ತನ್ನ ಸುತ್ತಲೂ ಸುತ್ತುತ್ತಾ ಸೂರ್ಯನ ಸುತ್ತಲೂ ತಿರುಗೋದ್ರಿಂದ ನಮಗೆ ಹಗಲು, ರಾತ್ರಿ, ಋತುಗಳು, ಮಳೆ ಇವೆಲ್ಲವೂ ಕೂಡ ಏರ್ಪಡ್ತಾ ಇವೆ. ಅದೇ ಒಂದು ವೇಳೆ ನಮ್ಮ ಭೂಮಿ ತಿರುಗೋದನ್ನ ನಿಲ್ಲಿಸ್ಬಿಟ್ರೆ ಆಗ ನಡೆಯುವ ವಿನಾಶ ಹೇಗಿರುತ್ತೆ ಗೊತ್ತಾ? ಹಾಗಾದ್ರೆ ನಮ್ಮ ಭೂಮಿ ನಿಜಕ್ಕೂ ಎಂದಾದ್ರೂ ಒಂದು ದಿನ ತಿರುಗೋದನ್ನ ನಿಲ್ಲಿಸುತ್ತಾ? ಭೂಮಿ ಅಷ್ಟೊಂದು ವೇಗವಾಗಿ ತನ್ನ ಸುತ್ತಲೂ ತಿರುಗ್ತಾ ಇದ್ರೂ ಕೂಡ ನಮಗೆ ಯಾಕೆ ತಿರುಗ್ತಾ ಇರುವ ಫೀಲಿಂಗ್ ಉಂಟಾಗ್ತಾ ಇಲ್ಲ? ಇಂತಹ ಬಹಳಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಇವತ್ತು ನಾವು ಈ ಒಂದು ವಿಡಿಯೋದಿಂದ ತಿಳಿದುಕೊಳ್ಳೋಣ. ಆದ್ರಿಂದ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಅಂಡ್ ಇನ್ಫಾರ್ಮೇಟಿವ್ ಆಗಿರುತ್ತೆ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get into the video. ಭೂಮಿ ಪಶ್ಚಿಮದಿಂದ ಪೂರ್ವದ ಕಡೆ ನಿರಂತರವಾಗಿ ತನ್ನ ಸುತ್ತಲೂ ತಾನು ತಿರುಗ್ತಾ ಇರುತ್ತೆ. ಅದೇ ರೀತಿ ಭೂಮಿಯ ಮೇಲಿರುವ ಪ್ರತಿಯೊಂದು ಕೂಡ ಭೂಮಿಯ ಜೊತೆಗೆ ತಿರುಗ್ತಾನೆ ಇರುತ್ತೆ. ಈ ತಿರುಗುವುದು ಎಂಬುದು ಈಗಿನಿಂದ ಅಲ್ಲ, ಭೂಮಿ ಸೃಷ್ಟಿಯಾದ 450 ಕೋಟಿ ವರ್ಷಗಳಿಂದ ಈ ರೀತಿ ತಿರುಗ್ತಾನೆ ಇದೆ. ನಮ್ಮ ಭೂಮಿ ತಿರುಗುವ ವೇಗ ಭೂಮಧ್ಯ ರೇಖೆಯ ಹತ್ರ ಗಂಟೆಗೆ 1670 ಕಿಲೋಮೀಟರ್ ಇರುತ್ತೆ. ಸ್ವಲ್ಪ ಹೊತ್ತು ನಮ್ಮ ಸುತ್ತಲೂ ನಾವು ತಿರುಗಿದ್ರೇನೆ ನಮ್ಮ ಕಣ್ಣುಗಳು ತಿರುಗಿ ಮೂರ್ಛೆ ಬಂದಿರುವ ಫೀಲ್ ಉಂಟಾಗುತ್ತೆ. ಅಂತದ್ದು ಇಷ್ಟೊಂದು ವರ್ಷಗಳಿಂದ ಇಷ್ಟು ವೇಗದಿಂದ ತಿರುಗ್ತಾ ಇದ್ರೂ ಕೂಡ ನಮಗೆ ತಿರುಗ್ತಾ ಇರುವ ಫೀಲಿಂಗ್ ಉಂಟಾಗದೇ ಇರೋಕೆ ಕಾರಣ ಏನು ಅಂದ್ರೆ, ನಮ್ಮ ಭೂಮಿಯ ಜೊತೆಗೆ ಅದರ ಮೇಲಿರುವ ಸಮುದ್ರಗಳು, ಭೂಮಿಯ ಸುತ್ತಲೂ ಇರುವ ಅಟ್ಮಾಸ್ಫಿಯರ್, ಈ ರೀತಿ ಪ್ರತಿಯೊಂದು ಕೂಡ ಭೂಮಿಯ ಜೊತೆಗೆ ಸಮಾನವಾದ ವೇಗದಿಂದ ತಿರುಗೋದ್ರಿಂದ ನಮಗೆ ನಾವು ತಿರುಗ್ತಾ ಇರುವ ಹಾಗೆ ಗೊತ್ತಾಗ್ತಾ ಇಲ್ಲ. ಒಂದು ವೇಳೆ ಕೇವಲ ಭೂಮಿ ಮಾತ್ರವೇ ತಿರುಗ್ತಾ ಭೂಮಿಯ ಸುತ್ತಲೂ ಇರುವ ವಾತಾವರಣ ತಿರುಗದೇ ಇದ್ರೆ ಆಗ ನಮಗೆ ನಾವು ತಿರುಗುತ್ತಿರುವ ಹಾಗೆ ಗೊತ್ತಾಗ್ತಾ ಇತ್ತು. ಅಷ್ಟೇ ಅಲ್ಲ, ಭೂಮಿ ಯಾವಾಗ್ಲೂ ಒಂದೇ ವೇಗದಿಂದ ಕಾನ್ಸ್ಟೆಂಟ್ ಸ್ಪೀಡ್ ನಿಂದ ತಿರುಗುತ್ತೆ. ಆದ್ರಿಂದಲೇ ನಮಗೆ ತಿರುಗ್ತಾ ಇರುವ ಫೀಲಿಂಗ್ ಉಂಟಾಗಲ್ಲ. ಈ ರೀತಿ ಅಲ್ಲದೆ ಸ್ವಲ್ಪ ಹೊತ್ತು ತಿರುಗೋದು, ನಂತರ ಸ್ವಲ್ಪ ಹೊತ್ತು ನಿಲ್ಲೋದು, ಅಥವಾ ಒಂದೊಂದು ಬಾರಿ ಒಂದೊಂದು ವೇಗದಿಂದ ತಿರುಗ್ತಾ ಇದ್ರೆ ನಮಗೆ ಭೂಮಿ ತಿರುಗ್ತಾ ಇದೆ ಎಂದು ಗೊತ್ತಾಗ್ತಾ ಇತ್ತು. ಅಂದ್ರೆ ಸ್ಪೀಡ್ ಚೇಂಜ್ ಆದ್ರೇನೆ ನಾವು ಮೋಷನ್ ನಲ್ಲಿ ಇದೀವಿ ಅಂತ ಗೊತ್ತಾಗುತ್ತೆ. ಉದಾಹರಣೆಗೆ ನಾವು ಒಂದು ಕಾರಿನಲ್ಲಿ ಒಂದು ಸ್ಮೂತ್ ರೋಡ್ ಮೇಲೆ ಪ್ರಯಾಣಿಸ್ತಾ ಇರುವಾಗ ಆ ಕಾರು ಒಂದೇ ವೇಗದಿಂದ ಹೋಗ್ತಾ ಇದ್ರೆ ಕೆಲವೊಂದು ಬಾರಿ ನಮಗೆ ಕಾರು ಮೂವ್ ಆಗ್ತಾ ಇರುವ ಹಾಗೆ ಅನ್ಸಲ್ಲ. ಯಾಕೆಂದ್ರೆ ಕಾರು ಎಷ್ಟು ಸ್ಪೀಡ್ ನಿಂದ ಹೋಗ್ತಾ ಇದೆಯೋ ಆ ಕಾರ್ನಲ್ಲಿರುವ ನಾವು ಮತ್ತು ಅದರಲ್ಲಿರುವ ವಸ್ತುಗಳು ಎಲ್ಲವೂ ಕೂಡ ಅದೇ ವೇಗದಿಂದ ಪ್ರಯಾಣಿಸ್ತಾ ಇರುತ್ತವೆ. ಇದೇ ಕಾರಣದಿಂದ ನಮಗೆ ನಾವು ಮೂವ್ ಆಗ್ತಾ ಇದೀವಿ ಅಂತ ಗೊತ್ತಾಗಲ್ಲ. ಒಂದ್ ವೇಳೆ ನಾವು ಕಾರಿಗೆ ಬ್ರೇಕ್ ಹಾಕಿದ್ರೆ ಅದರ ಸ್ಪೀಡ್ ಕಾರಣದಿಂದ ನಾವು ಸಡನ್ ಆಗಿ ಮುಂದೆ ಹೋಗ್ತೀವಿ. ಇದೇ ರೀತಿ ಭೂಮಿ ಕೂಡ ಒಂದೇ ವೇಗದಿಂದ ತಿರುಗ್ತಾ ಇರುತ್ತೆ. ಅದೇ ರೀತಿ ಭೂಮಿಯ ಜೊತೆಗೆ ಅದರ ಸುತ್ತಲೂ ಇರುವ ವಾತಾವರಣವೂ ಕೂಡ ಅದೇ ಸ್ಪೀಡ್ ನಿಂದ ತಿರುಗೋದ್ರಿಂದ ನಮಗೆ ಭೂಮಿ ತಿರುಗ್ತಾ ಇರುವ ಹಾಗೆ ಗೊತ್ತಾಗ್ತಾ ಇಲ್ಲ. ಬಟ್ ಕೇವಲ ಭೂಮಿ ಮಾತ್ರವೇ ಅಲ್ಲ, ನಮ್ಮ solar system ನಲ್ಲಿರುವ ಪ್ರತಿಯೊಂದು ಗ್ರಹವೂ ಕೂಡ ತಮ್ಮ ಸುತ್ತಲೂ ತಾವು ತಿರುಗುತ್ತಾ ಸೂರ್ಯನ ಸುತ್ತಲೂ ಕೂಡ ತಿರುಗ್ತಾ ಇವೆ. ಇಲ್ಲಿಯವರೆಗೂ ಕೂಡ ಈ ರೀತಿ ತಿರುಗದ ಒಂದು ಗ್ರಹವನ್ನು ಕೂಡ ಕಂಡುಹಿಡಿದಿಲ್ಲ. ಹಾಗಾದ್ರೆ ಇಷ್ಟೊಂದು ಸಾವಿರಾರು ಕೋಟಿ ವರ್ಷಗಳಿಂದ ತಿರುಗ್ತಾ ಇದ್ರೂ ಕೂಡ ಅವು ನಿಲ್ಲದೆ ಹೇಗೆ ತಿರುಗ್ತಾ ಇವೆ ಎಂಬ ಡೌಟ್ ಪ್ರತಿಯೊಬ್ಬರಲ್ಲಿ ಬರುತ್ತೆ. ಸೊ ಇದಕ್ಕೆ ಕಾರಣ ಒಂದು ಉದಾಹರಣೆಯಿಂದ ತಿಳಿದುಕೊಳ್ಳೋಣ. ನಮ್ಮ ಭೂಮಿಯ ಮೇಲೆ ಯಾವುದಾದ್ರೂ ಒಂದು ವಸ್ತು ತಿರುಗ್ತಾ ಇರುವಾಗ ಅದರ ಸುತ್ತಲೂ ಗಾಳಿ ಇರೋದ್ರಿಂದ ಫ್ರಿಕ್ಷನ್ ಕ್ರಿಯೇಟ್ ಆಗಿ ಆ ವಸ್ತು ನಿಂತು ಬಿಡುತ್ತೆ. ಆದ್ರೆ ಸ್ಪೇಸ್ ನಲ್ಲಿ ಅಂದ್ರೆ ಆಕಾಶದಲ್ಲಿ ಪೂರ್ತಿಯಾಗಿ ವ್ಯಾಕ್ಯೂಮ್ ಇರುತ್ತೆ. ಈ ಜಾಗದಲ್ಲಿ ಗಾಳಿ ಎಂಬುದೇ ಇರಲ್ಲ. ಆದ್ರಿಂದ ಸ್ಪೇಸ್ ನಲ್ಲಿ ತಿರುಗುವ ಗ್ರಹಗಳಿಗೆ ಯಾವುದೇ ರೀತಿಯ ಫ್ರಿಕ್ಷನ್ ಇರಲ್ಲ. ಸೊ ನಮ್ಮ ಭೂಮಿ ಕೂಡ ಕೆಲವು ಕೋಟ್ಯಾಂತರ ವರ್ಷಗಳಿಂದ ತಿರುಗ್ತಾನೆ ಇದೆ. ಆದ್ರೆ ನಮ್ಮ ಭೂಮಿ ತಿರುಗುವ ವೇಗವನ್ನ ಕಡಿಮೆ ಮಾಡುವ ಅಂಶ ಒಂದಿದೆ, ಅದೇ ಚಂದ್ರ. ಚಂದ್ರನಿಗೆ ಇರುವ ಗ್ರಾವಿಟೇಷನಲ್ ಫೋರ್ಸ್ ನಮ್ಮ ಭೂಮಿಯ ಮೇಲೆ ಸ್ವಲ್ಪ ಪ್ರಭಾವವನ್ನು ತೋರಿಸುತ್ತೆ. ಭೂಮಿಯ ಮೇಲಿರುವ ಸಮುದ್ರಗಳಲ್ಲಿ ಕೆಲವೊಂದು ಬಾರಿ ದೊಡ್ಡ ದೊಡ್ಡ ಅಲೆಗಳು ಬರೋಕೆ ಈ ಚಂದ್ರನ ಗುರುತ್ವಾಕರ್ಷಣೆ ಕೂಡ ಒಂದು ಕಾರಣವಾಗುತ್ತೆ. ಇದೇ ಕಾರಣದಿಂದ ನಮ್ಮ ಭೂಮಿ ಅದರ ಸುತ್ತಲೂ ತಿರುಗುವ ವೇಗ ನಿಧಾನವಾಗಿ ಕಡಿಮೆ ಆಗ್ತಾ ಬರ್ತಾ ಇದೆ. ಈ ರೀತಿ ಭೂಮಿ ತಿರುಗುವ ವೇಗ ಕಡಿಮೆ ಆದಾಗ ಒಂದು ದಿನಕ್ಕೆ ಇರುವ ಸಮಯ ಎಂಬುದು ಹೆಚ್ಚಾಗುತ್ತೆ. ಪ್ರಸ್ತುತ ನಮಗೆ ಒಂದು ದಿನಕ್ಕೆ 24 ಗಂಟೆಗಳು ಯಾವ ರೀತಿ ಇವೆಯೋ ಅದೇ ರೀತಿ 140 ಕೋಟಿ ವರ್ಷಗಳ ಹಿಂದೆ ನಮ್ಮ ಭೂಮಿಯ ಮೇಲೆ ಒಂದು ದಿನಕ್ಕೆ ಕೇವಲ 18 ಗಂಟೆಗಳು ಮಾತ್ರವೇ ಇದ್ವಂತೆ. ಆದ್ರೆ moon ಟೈಡಲ್ ಎಫೆಕ್ಟ್ ಕಾರಣದಿಂದ ಭೂಮಿ ತಿರುಗುವ ವೇಗ ನಿಧಾನವಾಗೋದ್ರಿಂದ ಒಂದು ದಿನಕ್ಕೆ ಇರುವ ಸಮಯ ಎಂಬುದು ಪ್ರತಿ 100 ವರ್ಷಗಳಿಗೊಮ್ಮೆ 1.8 ಮಿಲಿ ಸೆಕೆಂಡ್ಸ್ ಹೆಚ್ಚಾಗುತ್ತೆ. ಈ ರೀತಿ 14 ಕೋಟಿ ವರ್ಷಗಳ ನಂತರ ಒಂದು ದಿನದ ಸಮಯ 25 ಗಂಟೆಗಳಾಗುತ್ತಂತೆ. 50 ಬಿಲಿಯನ್ ವರ್ಷಗಳು ಅಂದ್ರೆ 5,000 ಕೋಟಿ ವರ್ಷಗಳು ಕಳೆದ ನಂತರ ನಮ್ಮ ಭೂಮಿಯ ಮೇಲೆ ಒಂದು ದಿನಕ್ಕೆ 1000 ಗಂಟೆಗಳು ಇರುತ್ತವೆ ಎಂದು ಶಾಸ್ತ್ರಜ್ಞರು ಅಂದಾಜಿಸ್ತಾ ಇದ್ದಾರೆ. ಸೊ ಈ ರೀತಿ ಭೂಮಿ ತಿರುಗುವ ವೇಗ ನಿಧಾನವಾಗುವುದು ಮತ್ತು ದಿನಕ್ಕೆ ಇರುವ ಸಮಯ ಹೆಚ್ಚಾಗುವುದು ಪ್ರಸ್ತುತ ನಮ್ಮ ಮೇಲೆ ಯಾವುದೇ ರೀತಿಯ ಇಂಪ್ಯಾಕ್ಟ್ ಇರಲ್ಲ. ಆದ್ರೆ ಒಂದು ವೇಳೆ ಸಡನ್ ಆಗಿ ಭೂಮಿ ತಿರುಗೋದನ್ನ ನಿಲ್ಲಿಸ್ಬಿಟ್ರೆ ಏನಾಗುತ್ತೆ ಎಂಬುದನ್ನ ಈಗ ನೋಡೋಣ. ಉದಾಹರಣೆಗೆ 60 ಕಿಲೋಮೀಟರ್ ಸ್ಪೀಡ್ ನಿಂದ ಹೋಗುವ ಒಂದು ಬಸ್ ಸಡನ್ ಆಗಿ ಬ್ರೇಕ್ ಹಾಕಿದ್ರೆ ನಾವು ಒಂದೇ ಸಲ ಮುಂದೆ ತಳ್ಳಿ ಬಿದ್ದು ಬಿಡ್ತೀವಿ. ಅಂತದ್ದು 100ಅಲ್ಲ 200ಅಲ್ಲ, ಬರೋಬ್ಬರಿ ಗಂಟೆಗೆ 1670 ಕಿಲೋಮೀಟರ್ ವೇಗದಿಂದ ತಿರುಗ್ತಾ ಇರುವ ಭೂಮಿ ಸಡನ್ ಆಗಿ ನಿಂತು ಬಿಟ್ರೆ ನಾವೆಲ್ಲರೂ ಎಷ್ಟು ವೇಗದಿಂದ ಎಸೆಯಲ್ಪಡ್ತೀವಿ ಎಂಬುದನ್ನ ಅರ್ಥ ಮಾಡ್ಕೋಬಹುದು. ವೇಗವಾಗಿ ಹೋಗ್ತಾ ಇರುವ ಬಸ್ ಸಡನ್ ಆಗಿ ಬ್ರೇಕ್ ಹಾಕಿದ್ರೆ ಬಸ್ ನಿಂತರೂ ಕೂಡ ಅದರಲ್ಲಿರುವ ಜನರು ಮುಂದೆ ಹೋಗಿ ಬೀಳ್ತಾರೆ. ಇದಕ್ಕೆ ಕಾರಣ ಇನರ್ಷಿಯಾ ಆಫ್ ಮೋಷನ್. ಅದೇ ರೀತಿ ವೇಗವಾಗಿ ತಿರುಗ್ತಾ ಇರುವ ಭೂಮಿ ಒಂದೇ ಸಲ ಸಡನ್ ಆಗಿ ತಿರುಗೋದನ್ನ ನಿಲ್ಲಿಸಿಬಿಟ್ರೆ ಇನರ್ಷಿಯಾ ಕಾರಣದಿಂದ ಭೂಮಿಯ ಸುತ್ತಲೂ ಇರುವ ವಾತಾವರಣ ಗಾಳಿ ತಿರುಗ್ತಾನೆ ಇರುತ್ತೆ. ಇದರಿಂದ ಕೇವಲ ಮನುಷ್ಯರಷ್ಟೇ ಅಲ್ಲ, ಗಿಡ ಮರಗಳು, ದೊಡ್ಡ ದೊಡ್ಡ ಕಟ್ಟಡಗಳು, ಜಂತುಗಳು, ಸುತ್ತಲೂ ಇರುವ ವಸ್ತುಗಳು ಎಲ್ಲವೂ ಕೂಡ ಗಂಟೆಗೆ 1670 ಕಿಲೋಮೀಟರ್ ಸ್ಪೀಡ್ ನಿಂದ ಪೂರ್ವದ ಕಡೆ ತಳ್ಳಲ್ಪಡುತ್ತವೆ. ಆಲ್ಮೋಸ್ಟ್ ಪ್ರತಿಯೊಂದು ವಸ್ತು ಕೂಡ ಗಾಳಿಯಲ್ಲಿ ತೇಲುತ್ತೆ. ಕಟ್ಟಡಗಳೆಲ್ಲ ಪೂರ್ತಿಯಾಗಿ ನಾಶವಾಗಿ ಬಿಡುತ್ತವೆ. ಇಲ್ಲಿಯವರೆಗೆ ರೆಕಾರ್ಡ್ ಆಗಿರುವ ಪ್ರಕಾರ 1996ರಲ್ಲಿ ಒಂದು ಬಾರಿ ಆಸ್ಟ್ರೇಲಿಯಾದಲ್ಲಿ ಗಂಟೆಗೆ 48 ಕಿಲೋಮೀಟರ್ ವೇಗದಿಂದ ಗಾಳಿ ಬೀಸುತ್ತೆ. ಈ ಭೂಮಿಯ ಮೇಲೆ ಅತ್ಯಂತ ವೇಗವಾಗಿ ಬೀಸಿರುವ ಗಾಳಿಯಾಗಿ ಇದಕ್ಕೆ ರೆಕಾರ್ಡ್ ಕೂಡ ಇದೆ. ಅಂತದ್ದು ಅದಕ್ಕೆ 4 ಪಟ್ಟು ಜಾಸ್ತಿ ವೇಗದಿಂದ ಗಾಳಿ ಬೀಸುವುದು ಅಂದ್ರೆ ಮಾಮೂಲಿ ವಿಷಯವಲ್ಲ.
ಈ ಗಾಳಿ ಸಮುದ್ರದಲ್ಲಿ ಸುನಾಮಿಗಳಿಗೆ ದಾರಿ ಮಾಡಿಕೊಡುತ್ತೆ. ಈ ಭೂಮಿ ಸಡನ್ ಆಗಿ ನಿಲ್ಲೋದ್ರಿಂದ ಅದರ ಪರಿಣಾಮ ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ರೀತಿಯಲ್ಲಿರುತ್ತೆ. ಈ ತೀವ್ರತೆ ಭೂಮಧ್ಯ ರೇಖೆಗೆ ಹತ್ತಿರವಿರುವ ಪ್ರಾಂತ್ಯದಲ್ಲಿರುವ ಪ್ರಜೆಗಳಿಗೆ ತುಂಬಾ ಜಾಸ್ತಿ ಇರುತ್ತೆ. ಅದೇ ರೀತಿ ಮೇಲ್ಗಡೆ ಇರುವ ಧ್ರುವಗಳ ಕಡೆ ಹೋಗ್ತಾ ಇದ್ದಂತೆ ಭೂಮಿ ತಿರುಗುವ ವೇಗ ಅಷ್ಟು ಜಾಸ್ತಿ ಇರಲ್ಲ. ಇದರಿಂದ ಅಲ್ಲಿ ತೀವ್ರತೆ ಕೂಡ ಕಡಿಮೆ ಇರುತ್ತೆ. ಒಂದು ವೇಳೆ ಇಷ್ಟೊಂದು ಪರಿಣಾಮಗಳನ್ನ ತಡೆದುಕೊಂಡು ಯಾರಾದ್ರೂ ಬದುಕಿದ್ದಾರೆ ಅಂತ ಅಂದ್ಕೊಂಡ್ರೆ ನಂತರ ನಡೆಯುವ ಪರಿಣಾಮಗಳು ಎಷ್ಟು ಭಯಂಕರವಾಗಿರುತ್ತವೆ ಎಂಬುದನ್ನ ಈಗ ನೋಡೋಣ. ಭೂಮಿ ತನ್ನ ಸುತ್ತಲೂ ತಾನೇ ತಿರುಗೋದ್ರಿಂದ ನಮಗೆ ಹಗಲು ಮತ್ತು ರಾತ್ರಿ ಎಂಬುದು ಏರ್ಪಡ್ತಾ ಇವೆ. ಒಂದು ವೇಳೆ ಭೂಮಿ ತನ್ನ ಸುತ್ತಲೂ ತಾನು ತಿರುಗೋದನ್ನ ನಿಲ್ಲಿಸಿದ್ರೂ ಕೂಡ ಸೂರ್ಯನ ಸುತ್ತಲೂ ತಿರುಗ್ತಾನೆ ಇರುತ್ತೆ. ಆದ್ರಿಂದ 6 ತಿಂಗಳುಗಳವರೆಗೆ ಒಂದು ಭಾಗದಲ್ಲಿ ಸೂರ್ಯನ ಬೆಳಕಿರುತ್ತೆ, ಇನ್ನೊಂದು ಕಡೆ ಕಗ್ಗತ್ತಲಿರುತ್ತೆ. ಮತ್ತೆ 6 ತಿಂಗಳುಗಳ ನಂತರ ಇದು ಬದಲಾಗ್ತಾ ಇರುತ್ತೆ. ಅಂದ್ರೆ 6 ತಿಂಗಳುಗಳವರೆಗೆ ಪೂರ್ತಿಯಾಗಿ ಹಗಲಿದ್ರೆ ಇನ್ನೂ 6 ತಿಂಗಳುಗಳವರೆಗೆ ಪೂರ್ತಿಯಾಗಿ ಕತ್ತಲಿರುತ್ತೆ. ಸೊ ಭೂಮಿಗೆ ಒಂದು ಬದಿಯಲ್ಲಿ 6 ತಿಂಗಳುಗಳವರೆಗೆ ಕಂಟಿನ್ಯೂಸ್ ಆಗಿ ಸೂರ್ಯನ ಬೆಳಕಿದ್ರೆ ಆ ಭಾಗದಲ್ಲಿ ಭೂಮಿಯ ಮೇಲೆ ಟೆಂಪರೇಚರ್ ಸರಿಸುಮಾರು 100 ಡಿಗ್ರಿ ಸೆಲ್ಸಿಯಸ್ ವರೆಗೆ ಸೇರುತ್ತೆ. ಇದು ನೀರು ಕುದಿಯುವ ಟೆಂಪರೇಚರ್. ಸೊ ಇಷ್ಟೊಂದು ಬಿಸಿ ವಾತಾವರಣದಲ್ಲಿ ಮನುಷ್ಯರು ಬದುಕುವುದು ಅಸಾಧ್ಯ. ಮನುಷ್ಯರಷ್ಟೇ ಅಲ್ಲ, ಯಾವ ಜೀವಿ ಕೂಡ ಬದುಕಲ್ಲ. ಇನ್ನೊಂದು ಕಡೆ ಕತ್ತಲಿರುವ ಪ್ರಾಂತ್ಯವೆಲ್ಲ ಮಂಜಿನಿಂದ ಗಡ್ಡೆ ಕಟ್ಟುವಷ್ಟು ಚಳಿ ಇರುತ್ತೆ. ಇದರ ಜೊತೆಗೆ ಕಾಲಕ್ಕೆ ಅನುಗುಣವಾಗಿ ಬರುವ ಮಳೆ, ಋತುಗಳು ಇವೆಲ್ಲವೂ ಕೂಡ ಬದಲಾಗಿ ಬಿಡುತ್ತವೆ. ನೆಕ್ಸ್ಟ್, ನಮ್ಮ ಭೂಮಿಯ ಮಧ್ಯದಲ್ಲಿರುವ ಕೋರ್ ಭಾಗದಲ್ಲಿ ಟೆಂಪರೇಚರ್ ಎಂಬುದು ಸೂರ್ಯನ ಮೇಲ್ಮೈ ಮೇಲಿರುವ ಟೆಂಪರೇಚರ್ ಗಿಂತ ಜಾಸ್ತಿ ಇರುತ್ತೆ. ಈ ಔಟರ್ ಕೋರ್ ನಲ್ಲಿ ಐರನ್ ಲಿಕ್ವಿಡ್ ನಂತೆ ಬಾಯ್ಲ್ ಆಗ್ತಾ ಇರುತ್ತೆ. ನಮ್ಮ ಭೂಮಿ ತಿರುಗ್ತಾ ಇರುವಾಗ ಒಳಗಡೆ ಇರುವ ಸಾಲಿಡ್ ಇನ್ನರ್ ಕೋರ್ ತಿರುಗುವ ಸ್ಪೀಡ್ ಮತ್ತು ಔಟರ್ ಕೋರ್ ನಲ್ಲಿರುವ ಲಿಕ್ವಿಡ್ ಐರನ್ ತಿರುಗುವ ಸ್ಪೀಡ್ ಬೇರೆ ಬೇರೆಯಾಗಿರುತ್ತವೆ. ಈ ಸ್ಪೀಡ್ ನಲ್ಲಿರುವ ವ್ಯತ್ಯಾಸದ ಕಾರಣದಿಂದ ಎಲೆಕ್ಟ್ರಿಕ್ ಕರೆಂಟ್ ಪ್ರೊಡ್ಯೂಸ್ ಆಗಿ ಅದರ ಕಾರಣದಿಂದ geomagnetic field ಕ್ರಿಯೇಟ್ ಆಗುತ್ತೆ. ಈ ಭೂಮಿಯ ಮೇಲೆ ನಾವು ಕ್ಷೇಮವಾಗಿ ಪ್ರಶಾಂತತೆಯಿಂದ ಬದುಕ್ತಾ ಇದೀವಿ ಅಂದ್ರೆ ಅದಕ್ಕೆ ಕಾರಣ ಈ ಮ್ಯಾಗ್ನೆಟಿಕ್ ಫೀಲ್ಡ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಸೂರ್ಯನಿಂದ ಅತ್ಯಂತ ಭಯಂಕರವಾಗಿರುವ solar winds, coronal mass ejection, ಅದೇ ರೀತಿ ಸ್ಪೇಸ್ ನಿಂದ ಕಾಸ್ಮಿಕ್ ರೇಡಿಯೇಷನ್ ಮತ್ತು ಹೈಲಿ ಚಾರ್ಜ್ಡ್ ಪಾರ್ಟಿಕಲ್ಸ್ ಗಳಂತಹ ವಸ್ತುಗಳು ಭೂಮಿಯ ಮೇಲೆ ಬರ್ತಾ ಇರುತ್ತವೆ. ಇವು ನಮ್ಮ ಭೂಮಿಯನ್ನ ಬಡಿದುಕೊಂಡ್ರೆ ಆ ರೇಡಿಯೇಷನ್ಗೆ ಭೂಮಿಯ ಮೇಲಿರುವ ಸಮುದ್ರಗಳು ಮತ್ತು ನದಿಗಳಲ್ಲಿರುವ ನೀರೆಲ್ಲ ಆವಿಯಾಗಿ ಬಿಡುತ್ತವೆ. ರೇಡಿಯೇಷನ್ ಕಾರಣದಿಂದ ಎಲ್ಲಾ ಜೀವಿಗಳ ಕಣಗಳಲ್ಲಿರುವ DNA ಹಾಳಾಗುತ್ತೆ. ಒಂದು ವೇಳೆ ಈ ಸೋಲಾರ್ ಫ್ಲೇರ್ಸ್ ಭೂಮಿಗೆ ಬಂದ್ರೆ power grids, internet, navigation system ಎಲ್ಲವೂ ಕೂಡ ಹಾಳಾಗಿ ಬಿಡುತ್ತವೆ. ನಿಜ ಹೇಳಬೇಕು ಅಂದ್ರೆ ಈ ಭೂಮಿ ಮನುಷ್ಯ ಬದುಕೋಕೆ ಅನುಕೂಲಕರವಾಗಿರಲ್ಲ. ಇಂತಹ ಎಲ್ಲಾ ಪ್ರಾಬ್ಲಮ್ಸ್ ಗಳಿಂದ ಈ geomagnetic field ನಮ್ಮ ಭೂಮಿಯನ್ನ ಕಾಪಾಡುತ್ತೆ. ಸೊ ಒಂದು ವೇಳೆ ಈ ಭೂಮಿ ತಿರುಗುವುದು ನಿಂತು ಬಿಟ್ರೆ Earth core ನಲ್ಲಿರುವ ಲಿಕ್ವಿಡ್ ಐರನ್ ಕೂಡ ತಿರುಗುವುದು ನಿಂತು ಬಿಡುತ್ತೆ. ಸೊ ಆಗ ಈ ಮ್ಯಾಗ್ನೆಟಿಕ್ ಫೀಲ್ಡ್ ಕ್ರಿಯೇಟ್ ಆಗಲ್ಲ. ಆಗ ಡೈರೆಕ್ಟ್ ಆಗಿ ಸೋಲಾರ್ ಫ್ಲೇರ್ಸ್, ಕಾಮಿಕ್ ರೇಡಿಯೇಷನ್ಸ್ ನಮ್ಮ ಭೂಮಿಗೆ ಬಡಿದುಕೊಳ್ಳುತ್ತವೆ. ನೆಕ್ಸ್ಟ್, ನಮ್ಮ ಭೂಮಿ ಪೂರ್ತಿಯಾಗಿ ಈ ರೀತಿ ರೌಂಡ್ ಶೇಪ್ ನಲ್ಲಿ ಇರಲ್ಲ. ಇದಕ್ಕೆ ಕಾರಣ ಭೂಮಿ ತನ್ನ ಸುತ್ತಲೂ ತಾನು ವೇಗವಾಗಿ ತಿರುಗೋದ್ರಿಂದ ಉಂಟಾಗಿರುವ ಸೆಂಟ್ರಿಫ್ಯೂಗಲ್ ಫೋರ್ಸ್ ಕಾರಣದಿಂದ ಸೆಂಟರ್ನಲ್ಲಿ ಅಂದ್ರೆ ಭೂಮಧ್ಯ ರೇಖೆಯ ಭಾಗದಲ್ಲಿ ಸ್ವಲ್ಪ ಉಬ್ಬಿದಂತಿರುತ್ತೆ. ಈ ಉಬ್ಬಿರುವ ಪ್ರಾಂತ್ಯ ಏನು ಅಂದ್ರೆ ಸಮುದ್ರಗಳಲ್ಲಿರುವ ನೀರೆಲ್ಲ ಭೂಮಧ್ಯ ರೇಖೆಯ ಹತ್ರ ಈ ರೀತಿ ಎತ್ತರವಾಗಿ ಫಾರ್ಮ್ ಆಗುತ್ತೆ. ಈ ಬಲ್ಜ್ ಎಷ್ಟಿರುತ್ತೆ ಅಂದ್ರೆ ಧ್ರುವಗಳ ಹತ್ರ ಇರುವ ಸಮುದ್ರ ಮಟ್ಟಕ್ಕಿಂತ ಭೂಮಧ್ಯ ರೇಖೆಯ ಹತ್ರ ಇರುವ ಸಮುದ್ರ ಮಟ್ಟ 21 ಕಿಲೋಮೀಟರ್ ಜಾಸ್ತಿ ಎತ್ತರವನ್ನ ಹೊಂದಿರುತ್ತೆ. ಒಂದು ವೇಳೆ ಭೂಮಿ ತಿರುಗುವುದು ನಿಂತು ಬಿಟ್ರೆ ಸೆಂಟ್ರಿಫ್ಯೂಗಲ್ ಫೋರ್ಸ್ ಇಲ್ಲದೆ ಇರೋದ್ರಿಂದ ಅಲ್ಲಿಯವರೆಗೆ ಭೂಮಧ್ಯ ರೇಖೆಯ ಹತ್ರ ಬಂದು ಸೇರಿರುವ ನೀರೆಲ್ಲ ಸೆಂಟರ್ನಿಂದ ಗ್ರಾವಿಟೇಷನಲ್ ಫೋರ್ಸ್ ಜಾಸ್ತಿ ಆಗಿರುವ ಧ್ರುವಗಳ ಕಡೆ ಹೋಗಿಬಿಡುತ್ತೆ. ಸೊ ಇಂತಹ ಪರಿಸ್ಥಿತಿಯಲ್ಲಿ ಭಯಂಕರವಾದ ಸುನಾಮಿಗಳು ಬರುತ್ತವೆ. ಭೂಮಧ್ಯ ರೇಖೆಯ ಹತ್ರ ಏರ್ಪಟ್ಟಿರುವ ಈ ಉಬ್ಬು ಪೂರ್ತಿಯಾಗಿ ಕಡಿಮೆಯಾಗಿ ಆಗ ಈ ಭೂಮಿ ಪೂರ್ತಿ ವೃತ್ತಾಕಾರದಲ್ಲಿ ಕಾಣಿಸಿಕೊಳ್ಳುತ್ತೆ. ಅಲ್ಲಿಯವರೆಗೆ ಈಕ್ವೇಟರ್ ಹತ್ರ ಸಮುದ್ರದಲ್ಲಿ ಮುಳುಗಿ ಹೋಗಿರುವ ಭೂಭಾಗವೆಲ್ಲ ಹೊರಗಡೆ ಬಂದು ಪೂರ್ತಿ ಭೂಭಾಗವೆಲ್ಲ ಒಂದೇ ಒಂದು ಅತಿದೊಡ್ಡ ಖಂಡವಾಗಿ ಏರ್ಪಡುತ್ತೆ. ಅದೇ ರೀತಿ ನೀರೆಲ್ಲ ಧ್ರುವಗಳ ಕಡೆ ಹೋಗೋದ್ರಿಂದ ಎರಡೂ ಧ್ರುವಗಳ ಹತ್ರ ಎರಡು ಅತಿದೊಡ್ಡ ಮಹಾಸಮುದ್ರಗಳು ಏರ್ಪಡುತ್ತವೆ. ಧ್ರುವಗಳಿಗೆ ಹತ್ತಿರವಿರುವ ನಾರ್ತ್ ಅಮೆರಿಕಾ, ಯುರೋಪ್ ಅಂಡ್ ಆಸ್ಟ್ರೇಲಿಯಾಗಳಲ್ಲಿರುವ ಕೆಲವು ದೇಶಗಳು ಸಮುದ್ರಗಳಲ್ಲಿ ಮುಳುಗಿ ಹೋಗುತ್ತವೆ. ಸೊ ಇಷ್ಟು ನಡೆದ ನಂತರವೂ ಕೂಡ ಯಾವುದಾದ್ರೂ ಜೀವಿ ಬದುಕಿದ್ರೆ ಅವುಗಳ ಬಯಾಲಜಿಕಲ್ ಸರ್ಕಾಡಿಯನ್ ರಿದಮ್ ಕೂಡ ಡಿಸ್ಟರ್ಬ್ ಆಗಿ ಬಿಡುತ್ತೆ. ಅಂದ್ರೆ ನಮ್ಮ ದೇಹ ಫಿಸಿಕಲ್ ಆಗಿ, ಮೆಂಟಲ್ ಆಗಿ ಮತ್ತು ಕೆಮಿಕಲ್ ಆಗಿ ಕೆಲವು ಲಕ್ಷಾಂತರ ವರ್ಷಗಳಿಂದ ಎವಾಲ್ವ್ ಆಗ್ತಾ 24 ಗಂಟೆಗಳ ಸೈಕಲ್ಗೆ ಹೊಂದಿಕೊಂಡಿದೆ. ಅಂದ್ರೆ ಯಾವ ಸಮಯಕ್ಕೆ ಮಲಗಬೇಕು, ಯಾವ ಸಮಯಕ್ಕೆ ಎದ್ದೇಳಬೇಕು, ಯಾವ ಸಮಯಕ್ಕೆ ಊಟ ಮಾಡಬೇಕು, ಈ ರೀತಿ ಪ್ರತಿಯೊಂದಕ್ಕೂ ಕೂಡ ಹೊಂದಿಕೊಂಡಿರುತ್ತೆ. ಕೇವಲ ಮನುಷ್ಯರು ಮಾತ್ರವೇ ಅಲ್ಲ, ಗಿಡ ಮರಗಳು, ಜಂತುಗಳು, ಕೀಟಗಳು ಎಲ್ಲವೂ ಕೂಡ ಈ ಸರ್ಕಾಡಿಯನ್ ರಿದಮ್ ಮೇಲೆ ಆಧಾರವಾಗಿರುತ್ತವೆ. ಒಂದು ವೇಳೆ ಭೂಮಿ ತಿರುಗುವುದು ನಿಂತು ಬಿಟ್ರೆ ಬಾಡಿ ಬಿಹೇವಿಯರ್ ಪ್ಯಾಟರ್ನ್ಸ್ಗೆ ಅಡಚಣೆ ಉಂಟಾಗುತ್ತೆ. ಇದರಿಂದ ಆ ಪರಿಸ್ಥಿತಿಗೆ ನಮ್ಮ ದೇಹ ಅಡ್ಜಸ್ಟ್ ಆಗಲ್ಲ. ಸೊ ಹಾರ್ಮೋನಲ್ ಇಂಬ್ಯಾಲೆನ್ಸ್ ನಡೆದು ನಮ್ಮ ಆರೋಗ್ಯ ಹಾಳಾಗುತ್ತೆ. ಸೊ ನೋಡಿದ್ರಲ್ವಾ, ಭೂಮಿ ತಿರುಗುವುದು ನಿಂತು ಬಿಟ್ರೆ ಎಷ್ಟೆಲ್ಲ ಅನಾನುಕೂಲಗಳು ಇವೆ ಅಂತ. ಹಾಗಾದ್ರೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳೇನಾದ್ರೂ ಇದ್ರೆ ತಪ್ಪದೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೂ ಒಂದು ಲೈಕ್ ಕೊಟ್ಟು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಅಂಡ್ ಇಂತಹ ಇನ್ಫಾರ್ಮೇಟಿವ್ ವಿಡಿಯೋಗಳಿಗೋಸ್ಕರ ತಪ್ಪದೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್.